ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುಬ್ರಹ್ಮಣ್ಯ, Million Moments ಚಾನಲಿಂದ. ಇವತ್ತು ನಾವು ಬೆಂಗಳೂರಿಗೆ ಬಂದು ಅಲ್ಲಿಂದ ಸುಮಾರು 40 ಕಿಲೋಮೀಟರ್ ಆಚೆ ಇರುವಂತಹ ಹಾರೋಹಳ್ಳಿಗೆ ಬಂದಿದ್ದೇವೆ. ಹಾರೋಹಳ್ಳಿ ಹತ್ರ ಒಂದು 2-3 ಕಿಲೋಮೀಟರ್ ದೂರದಲ್ಲಿ ದಯಾನಂದ ಸಾಗರ್ ಯೂನಿವರ್ಸಿಟಿ ಇಂಜಿನಿಯರಿಂಗ್ ಕಾಲೇಜ್ ಇದೆ. ಅಕ್ಕನ ಮಗಳು ಪೂರ್ವಿಕಾನನ್ನ ಅಲ್ಲಿಗೆ ಅಡ್ಮಿಷನ್ ಮಾಡಿಸ್ಲಿಕ್ಕೆ ನಾನು ಮತ್ತೆ ಭಾವ ಅವಳನ್ನ ಕರ್ಕೊಂಡು ಬಂದಿದ್ವಿ. ಸೊ ಅಲ್ಲಿಗೆ ಹೋಗ್ಲಿಕ್ಕೆ ಹಾರೋಹಳ್ಳಿಯಿಂದ ಡೈರೆಕ್ಟ್ ಬಸ್ ಸಿಗ್ಲಿಲ್ಲ ನಮಗೆ. ಅಲ್ಲಿ ತುಂಬ ಶೇರಿಂಗ್ ಆಟೋಗಳಿದ್ವು. ಹಾಗಾಗಿ ಒಂದು ಆಟೋದಲ್ಲಿ ಒಂದು 9-10 ಜನ ಶೇರ್ ಮಾಡ್ಕೊಂಡು ಅಲ್ಲಿಗೆ ಹೋದ್ವಿ. ನಾನು ಅರಸೀಕೆರೆಯಲ್ಲಿದ್ದಾಗ ಈ ಥರ ನನಗೆ ಎಕ್ಸ್ಪೀರಿಯನ್ಸ್ ಸಿಗ್ತಾ ಇತ್ತು. ಜೋರು ಹಸಿವಾಗಿತ್ತು. ಹಾಗೆ ಅಲ್ಲಿ ಹತ್ತಿರದಲ್ಲಿ ಒಂದು ಒಳ್ಳೆ ಹೋಟೆಲ್ ಇತ್ತು. ಕೋಂಬೋ ಆಫರ್ ತಿಂಡಿ ತಿಂದ್ಕೊಂಡ್ಬಿಟ್ಟು ಕಾಲೇಜ್ ಕ್ಯಾಂಪಸ್ಗೆ ನಾವು ಎಂಟ್ರಿ ಆದ್ವಿ. ನಿನ್ನೆ ಮಳೆ ಬಂದಿತ್ತು ಅನ್ಸುತ್ತೆ, ಇವತ್ತು ಸಹ ಜೋರಾಗಿ ಮಳೆ ಬರ್ತಾ ಇತ್ತು. ಸೊ ಕಾಲೇಜ್ ಕ್ಯಾಂಪಸ್ಸಿಗೆ ಎಂಟ್ರಿ ಆದಾಗ ಆ ಕಾಲೇಜಿನ ಕ್ಯಾಂಪಸ್ ಅನ್ನು ನೋಡಿ ಬಹಳ ಖುಷಿ ಆಯಿತು. ತುಂಬ ವಿಶಾಲವಾದಂತಹ ಕ್ಯಾಂಪಸ್, ತುಂಬ ದೊಡ್ಡದಾದಂತಹ ಕಾಲೇಜ್. ಪೂರ್ವಿಕಾ ಈ ಕಾಲೇಜನ್ನು ನೋಡಿ ಒಂದ್ಸರಿ ದಿಗ್ಭ್ರಮೆಗೊಳಗಾದ್ಲು, ಹೆದರ್ಕೊಂಡಂಗೆ ಕಾಣ್ತಾ ಇದ್ಲು. ಅಬ್ಬಾ, ಇಷ್ಟು ದೊಡ್ಡ ಕಾಲೇಜಲ್ಲಿ ನಾನು ಏನು ಓದ್ತೀನೋ ಏನೋಪ್ಪ ಅನ್ನುವಂಥ ಭಯ ಅವಳನ್ನ ಕಾಡ್ತಾ ಇತ್ತು. ಎಲ್ರಿಗೂ ಹಾಗೆ ಅಲ್ವಾ, ಎಂಟ್ರಿ ಆಗುವಾಗಲೇ ಏನೋ ದೊಡ್ಡದಂತ ಅನ್ಸುವಂಥದ್ದು. ನೋಡಿ, ಈ ಇನ್ಫ್ರಾಸ್ಟ್ರಕ್ಚರ್ ಅನ್ನುವಂಥದ್ದು ಸಖತ್ತಾಗಿದೆ ಆಯ್ತಾ. ಇಡೀ ಕಾಲೇಜನ್ನ ಒಂದು ಸುತ್ತ ಹಾಕಿದ್ವಿ. ಈ ಕಾಲೇಜಿಗೆ ಅಟ್ಯಾಚ್ ಆಗಿಬಿಟ್ಟು medical college, nursing college, pharma college ಎಲ್ಲ ಕೋರ್ಸ್ಗಳಿವೆ. ಹಾಸ್ಟೆಲು ಸಹ ಇದರ ಒಳಗಡೆನೆ ಇದೆ. ಹಾಗಾಗಿ ಕಾಲೇಜ್ ಅನ್ನುವಂಥದ್ದು, ಇನ್ಫ್ರಾಸ್ಟ್ರಕ್ಚರ್ ಅನ್ನುವಂಥದ್ದು ತುಂಬಾ ಚಂದ ಕಂಡಿತ್ತು. ಹಾಗೆ ಒಳಗಡೆ ಅಡ್ಮಿಷನ್ ಪ್ರೊಸೀಜರ್ ಮಾಡಲಿಕ್ಕೆ ಒಳಗಡೆ ಹೋದ್ವಿ. ಒಳಗಡೆ ಎಂಟ್ರಿ ಆಗುವಾಗಲೇ ಒಂಥರ ಮೆಟ್ರೋಗೆ ನಾವು ಎಂಟ್ರಿ ಆಗ್ತೀವಲ್ಲ, ಆ ಥರ ಸಿಸ್ಟಮ್ ಇತ್ತು. ಸ್ಟಾಫ್ ಎಲ್ಲ ತುಂಬ ಪೊಲೈಟ್ ಆಗಿದ್ರು, ಕರೆಕ್ಟಾಗಿ ಗೈಡ್ ಮಾಡಿದ್ರು. ಹಾಗಾಗಿ ನಮಗೆ ಒಂದು ಅರ್ಜಿಯನ್ನು ತುಂಬಿಸ್ಲಿಕ್ಕೆ ಅಥವಾ ಆ ಪ್ರೊಸೀಜರನ್ನು ಕಂಪ್ಲೀಟ್ ಮಾಡಲಿಕ್ಕೆ ಏನು ಕಷ್ಟ ಆಗಲಿಲ್ಲ. ಸುಮಾರು 170 ಸ್ಲಾಟ್ ಫಿಲಪ್ ಆಗಬೇಕಿತ್ತು. ಹಾಗಾಗಿ ತುಂಬ ಟೈಮ್ ತಗೊಂಡು ಬೆಳಿಗ್ಗೆಯಿಂದ ಸಂಜೆವರೆಗೂ ಸಹ ನಾವು ಕಾಲೇಜಿನ ಸೆಮಿನಾರ್ ಹಾಲಲ್ಲೇ ಇರಬೇಕಾಯ್ತು. ಬಟ್ ಒಂದು ಎಲ್ಲ ಪೇರೆಂಟ್ಸ್ ಇದು ಪೇಷನ್ಸ್ ಮತ್ತು ಸ್ಟಾಫ್ ಇದು ಕೋಆಪರೇಷನ್ ಇಂದ ನಮ್ಮ ಒಂದು ಅಡ್ಮಿಷನ್ ಪ್ರೊಸೀಜರ್ ಮುಗಿಯುವಾಗ ಸಂಜೆ ಆಗಿತ್ತು. ಆಮೇಲೆ ಅವಳಿಗೆ ಉಳಿಲಿಕ್ಕೆ ಒಂದು PG ನೋಡೋಣ ಅಂತ ಸುತ್ತಾಕಿದ್ವಿ. ರಾತ್ರಿ 8 ಗಂಟೆ ಆಗಿತ್ತು ಅವಳಿಗೆ ಒಂದು PG set ಮಾಡುವಾಗ. ನೋಡಿ, ದಯಾನಂದ ಸಾಗರ್ ಯೂನಿವರ್ಸಿಟಿ ಕಾಲೇಜ್ ರಾತ್ರಿ ವ್ಯೂ ಅಲ್ಲಿ ಈ ತರ ಕಾಣಿಸ್ತದೆ. ಅದಾದ ನಂತರ ನಾವು ಅಲ್ಲಿಂದ ಬಂದ್ವಿ. ಪೂರ್ವಿಕ್ನಿಗೆ ಕುಂದಾಪುರ ಬಿಟ್ಟು ಬೆಂಗಳೂರಿಗೆ ಬರೋದು ಹೇಗಪ್ಪ ಅನ್ನುವಂಥದ್ದು ಮನಸ್ಸಿನಲ್ಲಿ ಕಾಡ್ತಾ ಇತ್ತು. ಏನಾದ್ರೂ ಒಂದು ಪಡ್ಕೋಬೇಕಾದ್ರೆ ಸ್ವಲ್ಪ ತ್ಯಾಗ ಮಾಡ್ಬೇಕಾಗತ್ತಲ್ವಾ. ಅನಂತರ ಬಂದಿದ್ದು ಸೀದಾ ಮೆಟ್ರೋ ಸ್ಟೇಷನ್ಗೆ. ಮೆಟ್ರೋ ನಮಗೆ ಮೇನ್ ಪ್ರಾಬ್ಲಮ್ ಅಂತ ಹೇಳಿದ್ರೆ ಅಲ್ಲಿಗೆ ಮೆಜೆಸ್ಟಿಕ್ಕಿಗೆ ಬಸ್ ಸಿಕ್ಲಿಲ್ಲ. ಹಾಗಾಗಿ ತಲಘಟ್ಟಪುರದ ಹತ್ರ ಮೆಟ್ರೋ ಸ್ಟೇಷನ್ ಅಲ್ಲಿ ಮೆಟ್ರೋ ಟ್ರೈನನ್ನು ಹತ್ಕೊಂಡು ಸೀದಾ ನಾವು ನೆಕ್ಸ್ಟ್ ಬಂದಿರುವಂಥದ್ದು ಜಾಲಹಳ್ಳಿ ಕ್ರಾಸಿಗೆ. ಮೆಟ್ರೋ ಸ್ಟೇಷನ್ ನೋಡುವಾಗ ಸಖತ್ ಖುಷಿ ಆಗ್ತದೆ. ಭಾರಿ ಅಪರೂಪಕ್ಕೆ ಬರೋದಲ್ವ ನಾವು. ಪೂರ್ವಿಕನಿಗೂ ಹಾಗೆ ಬಹಳ ಖುಷಿ ಆಯಿತು. ಹಾಗೆ ಒಂದು ಸಣ್ಣ ಲಾಗನ್ನು ಇಲ್ಲಿ ಮಾಡ್ಕೊಂಡ್ವಿ. ಅದಾದ ನಂತರ ಮೆಟ್ರೋದಲ್ಲಿ ಸ್ಟಾರ್ಟಿಂಗ್ ಯಾರು ಜನ ಇರಲಿಲ್ಲ, ಯಾಕಂದ್ರೆ ಅದು ಮೆಜೆಸ್ಟಿಕ್ ಇಂದ ತುಂಬಾ ದೂರ ಇತ್ತಲ್ಲ, ಅದಕ್ಕೆ ಇರ್ಬೋದು ಮೋಸ್ಟ್ಲಿ. ರಾತ್ರಿ 9 ಆಗ್ತಾ ಇತ್ತು. 1 ಅವರ್ ನಾವು ಮೆಟ್ರೋದಲ್ಲಿ ಜರ್ನಿ ಮಾಡಿದ್ವಿ. ಹೇಗಾಯ್ತು ನಿಮ್ಗೆ ಈ ವಿಡಿಯೋ? ಇಷ್ಟ ಆದ್ರೆ ಲೈಕ್.